Hi friends, after long time ನಾನು ನನ್ನ ಚಾನಲ್ಗೆ ಕಮ್ ಬ್ಯಾಕ್ ಆಗ್ತಾಯಿದ್ದೀನಿ. ಸೊ ಯಾಕೆ ಇಷ್ಟು ದಿನ ನಾನು ಚಾನಲ್ಗೆ ವೀಡಿಯೋ ಬಂದಿರಲಿಲ್ಲ ಅಂತಂದರೆ, ಸ್ವಲ್ಪ ಕಾರಣಾಂತರದಿಂದ ನಾನು ಬರೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ನಾನು ಫ್ರೀ ಇರೋ ಟೈಮಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. ನನ್ನ ಲೈಫಲ್ಲಿ ಅಂದರೆ 2025ರಲ್ಲಿ ಏನೇನು ಚೇಂಜಸ್ ಆಯಿತು ಅಂತಂದು ಇವತ್ತಿನ ಕಾನ್ಸೆಪ್ಟ್ ಒಂದು ತೊಗೊಂಡು ಮಾಡ್ತಾಯಿದ್ದೀನಿ. ಸೊ 2025ರಲ್ಲಿ ಸ್ವಲ್ಪ ನನಗೆ ಗೊತ್ತಿದೆ ನಿಮಗೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ, ನನಗೆ ಹೆಲ್ತು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾನು ಓಲ್ಡ್ ಜಾಬ್ ರಿಸೈನ್ ಮಾಡಿ ಸೊ ಜಾಬ್ನ ಸರ್ಚ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಸಮ್ ವೀಡಿಯೋಸ್ನ ನಾನು ಮಾಡಾಕ್ತಾಯಿದ್ದೆ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡಿ ಹಾಕ್ತಿದ್ದೆ. ಆವಾಗ ನನಗೆ ಆಫ್ಟರ್ 3 ಮಂತ್ಸ್ ಆದಮೇಲೆ ನನಗೆ ಜಾಬ್ ಆಯಿತು. ಅಂದರೆ ಪರ್ಮನೆಂಟ್ ಏನಲ್ಲ, ನನಗೆ ಲೈಫಲ್ಲಿ ಅಂದರೆ ನಾನು ಇಷ್ಟಪಟ್ಟಿರೋ ಜಾಬೇ ನನಗೆ ಸಿಕ್ಕಿಲ್ಲ. ಸೊ ಆ್ಯಸ್ ಎ ಇಂಡಿಪೆಂಡೆಂಟ್ ಆಗಿ ನನ್ನ ಲೈಫ್ ಲೀಡ್ ಮಾಡೋಕ್ಕೋಸ್ಕರ ನನಗೆ ಯಾವ ಜಾಬ್ ಸಿಕ್ಕಿದೋ ಆ ಪ್ರೆಸೆಂಟಲ್ಲಿ ನಾನು ಆ ಜಾಬ್ನ ಅಕ್ಸೆಪ್ಟ್ ಮಾಡಿಕೊಂಡು ಸೊ ವರ್ಕ್ ಮಾಡ್ತಾಯಿದ್ದೀನಿ. Still I am looking for the job. My dream job ನಾನು ನೋಡ್ತಾ ಇದ್ದೀನಿ ಇನ್ನು. ಸೊ ಅದಕ್ಕೂ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ಇದು ಕಡೆ ನನ್ನ ಜಾಬ್ಗೂ ಟೈಮ್ ಕೊಡೋಕ್ಕೆ ಆಗ್ತಾಯಿಲ್ಲ, ಪ್ರಿಪರೇಷನ್ಗೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಇಷ್ಟು 2025ರಲ್ಲಿ ನನಗೆ ಆಗೋಂಥ ಚೇಂಜಸ್, ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ. ನಾನು ಏನು ಲೈಫಲ್ಲಿ ಅಂದ್ಕೊಂಡಿದ್ದೆ ಅದನ್ನು ನಾನು ಒಂದು ದೊಡ್ಡ ಒಂದು ಗಂಡಾಂತರದಿಂದ ದೂರ ಆಗಿರೋ ಒಂದು ಕಳ್ಕೊಂಡಿದ್ದೀನಿ. ಅದರಿಂದ ಸೇಫ್ ಆಗಿದ್ದೀನಿ. ನೆಕ್ಸ್ಟು ಆದಮೇಲೆ ಮೈಂಡ್ ಫ್ರೀ ಮಾಡ್ಕೊಳಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಜೊತೆ ಎಲ್ಲ ಟ್ರಿಪ್ ಆಚೆ ಹೋಗ್ತೀನಿ. ಆವಾಗ ಸಖತ್ ಲೈಫಲ್ಲಿ ಎಂಜಾಯ್ ಮಾಡ್ತೀನಿ, ತುಂಬ ಖುಷಿ ಪಡ್ತೀನಿ. ನನಗೆ ಇಷ್ಟವಾಗಿರೋ ಪ್ಲೇಸ್ ಕೂರ್ಗಿ ಸೈಡೆಲ್ಲ ಹೋಗ್ಬಿಟ್ಟು ನಾನೆಲ್ಲ ಟ್ರಿಪ್ ಎಂಜಾಯ್ ಮಾಡ್ತೀನಿ ಫ್ರೆಂಡ್ ಜೊತೆ. So then after come back ಆದಮೇಲೆ ನನಗೆ ಯಾಕೋ ಅಲೋನ್ ಫೀಲ್ ಆಗ್ತಿದೆ ಅಂತ ನಾನು ನನ್ನ ಫ್ರೆಂಡ್ ಮನೆ ಶಿಫ್ಟ್ ಆಗ್ತೀನಿ. ಸೊ ನನ್ನ ಫ್ರೆಂಡ್ ಮನೆಗೆ ನಾನು ಆಫ್ಟರ್ 2 ಮಂತ್ಸ್ ಸಖತ್ ಎಂಜಾಯ್ ಮಾಡ್ತಿದ್ದೆ. ನನ್ನ ಫ್ರೆಂಡ್ ಜೊತೆಲ್ಲ ತುಂಬ ಚೆನ್ನಾಗಿದ್ದೆ. ಆ್ಯಕ್ಚುಲಿ ಅವ್ರ ಜೊತೆ ಅವರು ತುಂಬ ಚೆನ್ನಾಗಿ ಕೇರಾಗಿ ನೋಡ್ಕೊತಾ ಇದ್ದರು. ಯಾಕಂದರೆ ನಾನು ಅವ್ರ ಜೊತೆ ಆಲ್ರೆಡಿ ತುಂಬ ದೂರ ಆಗಿದ್ದೆ. ಕಾಲೇಜ್ ಡೇಸ್ಗೂ ಅವ್ರ ಲೈಫಿಂದ ನಾನು ದೂರ ಆಗಿದ್ದೆ. ಯಾವುದು ಫ್ರೆಂಡ್ಸ್ ರಿಲೇಷನ್ಶಿಪ್ಪಲ್ಲಿ ಇರಲಿಲ್ಲ, ಒಬ್ಬಳೇ ಲೈಫಲ್ಲಿ ನನ್ನ ಪರ್ಸ್ನಲ್ಸು ಪ್ರಾಬ್ಲಮ್ ಇತ್ತು. ನನಗೆ ತುಂಬ ಪ್ರಾಬ್ಲಮ್ಸ್ ಬಂದಿರೋದ್ರಿಂದ ನಾನು ಯಾರ ಹತ್ರನೂ ಇನ್ವಾಲ್ವ್ ಆಗ್ತಾ ಇರಲಿಲ್ಲ. ಸೊ ಇಂಡಿಪೆಂಡೆಂಟಾಗಿ ಇರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇಂಡಿವಿಜುವಲ್ ಆಗಿರಬೇಕು, ನಾನು ಯಾರ ಹತ್ರನೂ ಡಿಪೆಂಡ್ ಆಗಿರಬಾರ್ದು ಅಂದ್ಕೊಂಡು then ಯಾಕೋ ಅಲೋನ್ಲಿ ಫೀಲ್ ಆಯಿತು ಅಂತ ಫ್ರೆಂಡ್ ಮನೆ ಶಿಫ್ಟ್ ಆದೆ. 2 ಮಂತ್ಸ್ ನನಗೆ ಇದ್ದೆ. ಅಲ್ಲಿಗಿಂದ ಅಲ್ಲಿ ನೆಕ್ಸ್ಟು ಮೈಂಡ್ ಫ್ರೀ ಮಾಡ್ಕೋಬೇಕು, ನಾನು ನನ್ನ ಲೈಫಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು, ನನ್ನ ಡ್ರೀಮ್ಸ್ ಏನೇನು ಇರುತ್ತೋ ಅದನ್ನು ಫಿಲ್ ಅಟ್ಲೀಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು ಅಂತ ಜಿಮ್ಮಿಗೆ ಜಾಯ್ನ್ ಆಗ್ತೀನಿ, ಅವ್ರ ಜೊತೆ ಟ್ರಿಪ್ ಹೋಗ್ತೀನಿ. ಜಿಮ್ಮಿಗೆ ಜಾಯ್ನ್ ಆದಮೇಲೆ ನಾನು ಚೇಂಜಸ್ ಆಗ್ತೀನಿ. 2 ಮಂತ್ಸ್ ನನ್ನ ವೆಯ್ಟು ಅಪ್ ಟು ಏನು 10 ಇಯರ್ಸು 5 ಇಯರ್ಸಿಂದ ಮೇಂಟೈನ್ ಮಾಡ್ಕೊಂಬಂದಿರೋ ನನ್ನ ವೆಯ್ಟನ್ನ ಒಂದು 3 to 4 kgs weight gain ಮಾಡ್ಕೊತೀನಿ. Then ಅಲ್ಲಿ ನನಗೆ ಒಂಥರ ಏನೋ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ನನ್ನ ಲೈಫಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊತಾ ಇದ್ದೀನಿ ಅಂತಂದು ಖುಷಿ ಆಗುತ್ತೆ. Then ನನಗೆ ಟ್ರಾವೆಲ್ದು ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲಿಂದ ನಾನು PG shift ಹೋಗ್ತೀನಿ. ಆ ಮಿಡಲ್ ಗ್ಯಾಪಲ್ಲಿ ದೊಡ್ಡ ನನ್ನ ಲೈಫಲ್ಲಿ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ದಿರೋಂಥದ್ದು, ನನ್ನ ಪ್ರಪಂಚನೇ ಆಗಿರೋಂಥದ್ದು, ನನ್ನ ಒಂದು ಫ್ಯಾಮಿಲಿಯಲ್ಲಿ ಅವರು ಮದುವೆ ಆಗುತ್ತೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಯಾರೂ ಅಲ್ಲ, ನಮ್ಮ ಬ್ರದರ್. ಸೊ ಅವಾಗಿಂದ ನನಗೆ ಏನು ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ, ನನಗೆ ನಾನು ಇಂಡಿಪೆಂಡೆಂಟ್ ಆಗಿರಬೇಕು, ನಾನು ಡಿಪೆಂಡ್ ಆಗಿರಬಾರ್ದು ಅಂತಂದು ಅವತ್ತಿಂದ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಗೇನ್ ನಾನು ಮತ್ತೆ ನನ್ನ ಲೈಫಲ್ಲಿ ಮತ್ತೆ ಲಾಸ್ ಮಾಡ್ಕೊತೀನಿ ದೊಡ್ಡದು. ಅವತ್ತಿಂದ ಸ್ಟಿಲ್ ಟಿಲ್ ಡೇಟು ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ. ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು, ಯಾರ ಹತ್ರನೂ ಹೇಳ್ಕೋಬಾರ್ದು. ಸೊ ಈ ವಿಡಿಯೋದಿಂದ ನಾನು ನಿಮಗೆಲ್ಲ ಏನು ಹೇಳಬೇಕು ಅಂತಂದು ಹೊರಟಿದ್ದೀನಿ ಅಂತ ಅಂದರೆ, ಏನು ಕಾನ್ಸೆಪ್ಟ್ ಇಟ್ಕೊಂಡು ಬಂದೆ ಅಂದರೆ, so don't believe everyone. Family ಆಗಲಿ, ಬ್ರದರ್ಸ್ ಏನೇ ಆಗಿರಲಿ, ಯಾರನ್ನೂ ಬಿಲೀವ್ ಮಾಡಬೇಡಿ. ಯಾರ ಹತ್ರನೂ ಆಗಲಿ ಏನೂ ಹೇಳ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ದಿನ ನಾವು ಅವ್ರ ಜೊತೆ ತುಂಬ ಚೆನ್ನಾಗಿರ್ತೀವಿ ಅಂತಂದರೆ, ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಕಮಿಂಗ್ ಡೇಸ್ ನಮಗೆ ಅವ್ರ ಹತ್ರ ನಾವು ಹೇಳ್ಕೊಡೋದು ತಪ್ಪಾಯ್ತಲ್ಲ ಅಂತ ಫೀಲ್ ಆಗುತ್ತೆ. ಸೊ ಬಿಲೀವ್ ಮಾಡಬೇಡಿ. ನನಗೆ ಅಂದರೆ ನಂಬಿಕೆ ಇಟ್ಕೊಂಡು, ನಂಬಿಕೆ ಇದ್ರಿದ್ರಿಂದ ಅಷ್ಟೊಂದು ನಮ್ಮವರು ನಮ್ಮವರು ಅಂದ್ಕೊಂಡು ಅವರಿಂದ ಹರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿಂದನೇ ನೀವು ಆಗಿರಲಿ ಚೇಂಜಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನೇನಿದ್ರು ನಮಗೋಸ್ಕರ ನಾವು ಇರಬೇಕು, ಯಾರ್ಯಾರಿಗೋಸ್ಕರ ನಾವು ಜೀವನ ಮಾಡಬಾರ್ದು, ಆಯಿತಾ? ನಾನು, ನಮ್ಮ ಅಪ್ಪ, ನಮ್ಮ ಅಮ್ಮ ಅಂತ ಲೈಫ್ ಲೀಡ್ ಮಾಡಿ ಹೊರತು, ನೆಕ್ಸ್ಟ್ ನಾವು ಹುಟ್ಟಬೇಕಾದ್ರೆ ಒಬ್ಬರೇ ಹುಟ್ತೀವಿ, ಸಾಯ್ಬೇಕಾದ್ರೂ ಒಬ್ಬರೇ ಸಾಯ್ತೀವಿ. ಈ ಹುಟ್ಟು ಮತ್ತು ಸಾವು ಮಧ್ಯೆ ಬರುತ್ತಲ್ಲ, ಆ ಮಿಡಲಲ್ಲಿ ತುಂಬ ಜನ ಬಂದು ಹೋಗ್ತಾರೆ, ತುಂಬ ಪಾಠಗಳು ಕಳ್ಸೋಗ್ತಾರೆ. ಅವಾಗ ನಾವು ಸ್ಟ್ರಾಂಗ್ ಆಗ್ತೀವಿ. ನಾನು I am appreciate myself. ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ಅಳ್ತೀನಿ, ಅಳಲ್ಲ ಅಂತಲ್ಲ. ಸಮ್ ಡೇಸ್ ನೆನಪಾದಾಗ ಅಳ್ತೀನಿ. ಆ ನೆನಪಾದ ಅಳಬೇಕಾದ್ರೆ ನನಗೆ ತುಂಬ ಖುಷಿ ಕೊಡೋದೇನೆಂದರೆ, ತುಂಬ ಯಾರೂ ನನಗೆ ಸಪೋರ್ಟ್ ಮಾಡದಿರ್ಬೇಕಾದ್ರೆ ಒಬ್ಬಳೇ ಸ್ಟ್ಯಾಂಡ್ ತೊಗೊಂಡು ನನ್ನ ಲೈಫಲ್ಲಿ ಕೆರಿಯರ್ ಕಟ್ಕೋಬೇಕು ಅಂತ, ನಾನು ಕಳ್ಕೊಂಡಿರೋ ನನ್ನ ಐಡೆಂಟಿಟಿನ ನಾನು ಕ್ರಿಯೇಟ್ ಮಾಡ್ಕೋಬೇಕು ಅಂತಂದು every day I fight with me. ನನಗೆ ನಾನೇ ಫೈಟ್ ಮಾಡ್ಕೊತಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಯಾರನ್ನು ಬಿಲೀವ್ ಮಾಡಬೇಡಿ, ನಿಮಗೆ ನೀವೇ ಆಗಿರಬೇಕು.
ಏನೋ ಹೇಳೋಕ್ಕಂತ ಬಂದೆ, ತುಂಬ ಎಮೋಷ್ನಲ್ ಆಗೋ ಥರ ಆಯಿತು. ಸೊ ಈ ವಿಡಿಯೋ ಮುಖಾಂತರ ನಾನು ಏನು ಹೇಳಬೇಕು ಅಂದರೆ, ನಿಮಗೆ ಯಾವ ಟೈಮಲ್ಲಿ ನೀವು ಯಾವಾಗ ಇಂಡಿಪೆಂಡೆಂಟ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಅಪ್ ಟು ಒಂದು ಏಜ್ ಇರುತ್ತೆ, ಕಾಲೇಜ್ ಟೈಮ್ವರೆಗೂ ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡ್ತಾರೆ, ಬ್ರದರ್ ಸಿಸ್ಟರ್ಸ್ ಯಾವಾಗಲೂ ಅಷ್ಟು ಸಪೋರ್ಟ್ ಇರ್ತಾರೆ. ಅವ್ರದ್ದೇ ಆದಂಥ ಲೈಫ್ ಬಂದಾಗ ಎಲ್ಲರೂ ಸ್ವಾರ್ಥಿಗಳಾಗ್ತಾರೆ. ಸೊ ಅದಕ್ಕೇ ನಮ್ಮದು ನಾವು ಸೆಲ್ಫ್ ಮೋಟಿವೇಶನ್ ಆಗಿ ಸ್ಟ್ರಾಂಗ್ ಆಗಿ ಇರಬೇಕು. ಅದಕ್ಕೋಸ್ಕರ ಇದನ್ನು ನಾನು ವೀಡಿಯೋ ಮಾಡ್ಕೊಂಡು ಇರೋದು. ಸೊ ನಿಮಗೂ ಹೇಳ್ತಿರೋದು ಈ ವಿಡಿಯೋದ್ರಿಂದ ನಿಮಗೆ ಕೆಲವು ಇವಳೇನಪ್ಪ ಈ ಥರ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡಿರ್ಬೋದು, ಇವಳೇನಪ್ಪ ಈ ಥರ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಂಡಿರ್ಬೋದು. ಸೊ ನನಗೇನು ಅನಿಸುತ್ತೋ ನಾನು ಅದು ಮಾಡ್ತೀನಿ. ನಾನು ಯಾವತ್ತೂ ನನಗೆ ನಾನು ಬಿಲೀವ್ ಮಾಡ್ಕೊತೀನಿ. ನಾನು ಯಾರ ಹತ್ರನೂ I am not believe everyone. ಇವತ್ತಿನ ಸ್ಟಾರ್ಟ್ ಮಾಡಿರೋದು, ಯಾರನ್ನೂ ನಂಬಬಾರ್ದು, ಯಾರೂ ಇರಲ್ಲ ಕೊನೆವರೆಗೂ. ಒಂದು ಕೈಯಲ್ಲಿ ಒಂದು ಜಾಬ್ ಆಯಿತು, ಜಾಬ್ ಅಂತ ಇತ್ತು ಅಂದರೆ ನಿನಗೆ ನಿಮ್ಮ ಖರ್ಚು ನೋಡಿಕೊಂಡು ನಿಮಗೆ ನಿಮ್ಮ ಬಟ್ಟೆ, ನಿಮ್ಗೆ ಇಷ್ಟ ಬಂದಂಗೆ ಲೈಫ್ ಲೀಡ್ ಮಾಡ್ಬೋದು. ಅದನ್ನು ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋದ್ರಿಂದ ನಿಮಗೇನಾದರೂ ನನಗೆ ಹೇಳಬೇಕು ಅಂತಂದರೆ ಕಮೆಂಟಲ್ಲಿ ಮಾಡಿ ಹೇಳಿ. ಸೊ ಏನಾದರೂ ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ, ಏನೇ ಇದ್ರೂ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ವೀಡಿಯೋ ಮಾಡಿರೋದು ಕರೆಕ್ಟಾ ಅಥವಾ ರಾಂಗ? ನಿಮ್ಮ ಲೈಫಲ್ಲಿ ಇದೇ ಥರ ಆಗಿದೆ, ಯಾರಿಗೂ ಈ ಥರ ಇಲ್ಲ ಅಂತ ಹೇಳ್ತಾ ಇಲ್ಲ. ಲೈಫಲ್ಲಿ ತುಂಬ ಜನಕ್ಕೆ ಅವ್ರವ್ರದ್ದೇ ಆದಂಥ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೆ ನನ್ನದೇ ಆದ ನನ್ನ ಎಕ್ಸ್ಪೀರಿಯೆನ್ಸ್ ಇದೆ. ತುಂಬ ನಾನು ಡೀಪಾಗಿ ಶೇರ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ ನನಗೆ. ನನಗೇನಂದರೂ ನಾನು ಖುಷಿ ಆಗಿರೋ ದಿನಾನ ನಾನು ಸೇವ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಆದರೆ ಇವತ್ತು ನಾನು ಖುಷಿಯಾಗಿದ್ದೀನಿ ಅಂದರೆ ನಾಳೆ ನನಗೇನಾದರೂ ಆಗುತ್ತೆ, ನೋವಿನ ಫೀಲಿಂಗ್ಸ್ ಬಂದೇ ಬರುತ್ತೆ ಅಂತ ನನಗೆ ಗೊತ್ತು. ಸೊ ಅದರಿಂದ ಇವತ್ತಿಂದ ಆ ಕ್ಷಣ ಇದೆಯಲ್ಲ ಹ್ಯಾಪಿನೆಸ್ನ, ಅದನ್ನು ಸೇವ್ ಮಾಡ್ಕೊಳಕ್ಕೆ ಆದಷ್ಟು ಬೇಗ ಪ್ರಯತ್ನ ಪಟ್ಕೊಳ್ಳಿ. ಆ ಟೈಮಲ್ಲಿ ನೀವು ಬೇಜಾರು ಮಾಡ್ಕೊಂಡಿದ್ರೆ ಲೈಫ್ ಲಾಂಗು ಏನೋ ಒಂದು ಕಳ್ಕೊಂಡಿದ್ದೀನಿ ಕಳ್ಕೊತೀನಿ ಅಂತಲೇ ಇರ್ತೀರ. ಸೊ ಅದಕ್ಕೆ ಆದಷ್ಟು ಹೇಳ್ತಾ ಇದ್ದೀನಿ, ಯಾರಿಗೂ ಬಂದ ಬಂದ ಚಿಕ್ಕ ಚಿಕ್ಕ ಖುಷಿಗಳನ್ನು, ಚಿಕ್ಕ ಚಿಕ್ಕ ಟೈಮನ್ನು ಲೈಫ್ ಸ್ಪೆಂಡ್ ಮಾಡೋದು ಕಲ್ತ್ಕೊಳ್ಳಿ, ಆಯಿತಾ? Thank you so much. ಏನಾದರೂ ಹೇಳಬೇಕು ಅನ್ನೋದಿದ್ದರೆ ನನ್ನ ವೀಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you so much. Dia NPJ official ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಹೇಳಬೇಕು ಅಂತಿದ್ದರೆ ಕಮೆಂಟ್ ಮಾಡಿ ಹೇಳಿ. Please subscribe and like, comment please. Thank you so much. NPJ official signing off, Divya.